ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to NandiniAvinash Kannada vlogs. Yes friends, ಹೆಂಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ? ಸೊ ಇವಾಗ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿನಿ. ಇವತ್ತು ಅಡುಗೆ ತುಂಬ ಸಿಂಪಲಾಗಿ ಚಿತ್ರಾನ್ನ ಮಾಡೋಣ ಅಂತ. ನನ್ನ ಹಸ್ಬೆಂಡ್ ನಾನ್ ವೆಜ್ ತರ್ತೀನಿ ಅಂದರು. ಸೊ ಅವ್ರು ತಂದುಬಿಟ್ಟು ಅಡುಗೆ ಮಾಡೋ ತನಕ ಲೇಟ್ ಆಗುತ್ತೆ. ಸೊ ಹಂಗಾಗಿ ಈಗ ಕ್ವಿಕ್ಕಾಗಿ ಚಿತ್ರಾನ್ನ ಮಾಡ್ತೀನಿ, ಆಮೇಲೆ ಅಡುಗೆ ಮಾಡೋದು ಸಂಜೆಗೆ. It's okay. Okay, ಇವತ್ತು ಡೈಲಿ ವ್ಲಾಗು. ಬನ್ನಿ, ಹೀಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಎಸ್ ಫ್ರೆಂಡ್ಸ್, ಹಾಗೆ ಇವಾಗ ಬಟ್ಟೆನ ಫಸ್ಟು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡೋಣ ಅಂತಂದ್ಬಿಟ್ಟು ಸ್ವಲ್ಪ ಬೇರೆ ಕ್ಲೀನಿಂಗ್ ಕೆಲಸ ಇದೆ ಮನೆಯಲ್ಲಿ, ಅಂದರೆ ವಾರ್ಡ್ರೋಬೆಲ್ಲ ರೀಆರ್ಗನೈಸ್ ಮಾಡಬೇಕು. ಹಾಗಾಗ್ಬಿಟ್ಟು ಈ ಕಡೆ ಬಟ್ಟೆ ಹಾಕ್ಬಿಟ್ರೆ ಅದ್ರ ಪಾಡಿಗೆ ಅದು ವಾಶ್ ಆಗ್ತಾ ಇರುತ್ತೆ, ನಾನು ಹೋಗಿ ಮಾಡ್ಕೋಬೋದು ಅಂತಂದ್ಬಿಟ್ಟು ಇಲ್ಲಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾಯಿದ್ದೀನಿ. ಸೊ ಮನೆ ಅಂತಂದರೆ ಎಷ್ಟೇ ಮಾಡಿದ್ರೂ ಕೆಲಸಗಳು ಮುಗಿಯೋದೇ ಇಲ್ಲ. ಕೆಲವೊಂದು ಪ್ರತಿ ದಿವಸ ಮಾಡೋದಿರುತ್ತೆ, ಇನ್ನು ಕೆಲವೊಂದು ವಾರಕ್ಕೊಂದ್ಸರಿ ಹಾಗೆ ತಿಂಗ್ಳಿಗೆ ಒಂದ್ಸರಿ ಈ ರೀತಿ ಡಿವೈಡ್ ಆಗ್ತಾ ಹೋಗುತ್ತೆ ಅಲ್ವಾ. ನಮ್ಮ ಮನೇಲಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ನಾನು ವಾರದಲ್ಲಿ 7 ದಿವಸ ಅಂದರೆ ಒಂದು 5 ದಿವಸ ಹಾಕ್ತೀನಿ, 2 ದಿವಸ ಸ್ಕಿಪ್ ಮಾಡ್ತೀನಿ. ಯಾಕಂದರೆ ಡೈಲಿ ವೇರ್ನ ಬಟ್ಟೆಗಳು ನಮಗೆ 2 ದಿವಸಕ್ಕೆ ಒಂದ್ಸರಿ ಮಿಷಿನ್ಗೆ ಹಾಕಿದ್ರೆ ಸಾಕಾಗುತ್ತೆ. ಯೂನಿಫಾರ್ಮ್ ಅದೆಲ್ಲ ಇದ್ದಾಗ ಮಾತ್ರ ನಾನು ಈ ರೀತಿ ರೆಗ್ಯುಲರ್ಗೆ ಹಾಕ್ತಾ ಹೋಗ್ತೀನಿ. ಸೊ ನಾನಿಲ್ಲಿ ಬಟ್ಟೆಗಳನ್ನೆಲ್ಲ ಬೇಗ ಬೇಗ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಇಲ್ಲಿ ವಾರ್ಡ್ರೋಬ್ನ ಕ್ಲೀನ್ ಮಾಡೋಣ ಅಂತ ಬಂದೆ. ಆಲ್ಮೋಸ್ಟ್ ಇದೇನೆಂದರೆ ನಾನು ಒಂದು ವಾರ್ಡ್ರೋಬ್ ಆರ್ಗನೈಸೇಷನ್ದು ವಿಡಿಯೋ ಹಾಕಿದ್ದೆ, ಆವಾಗ ನಾನು ಆರ್ಗನೈಸ್ ಮಾಡಿದ್ದು ಬಟ್ಟೆಗಳನ್ನೆಲ್ಲ. ಇದುವರೆಗೂ ನಾನು ಅದನ್ನ ಮುಟ್ಟೇ ಇಲ್ಲ, ಯಾಕಂದರೆ ಅಷ್ಟೊಂದೇನು ಮೆಸಪ್ ಆಗಲ್ಲ ನಮ್ಮ ಮನೇಲಿ. ಮಕ್ಕಳು ಕೂಡ ನೀಟಾಗಿ ಇಟ್ಕೊತಾರೆ, ತುಂಬ ಗಲೀಜು ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡೋದಿಲ್ಲ. ಆ್ಯಂಡ್ ಅದೂ ಅಲ್ಲದೆ ಈ ರೀತಿ ಮನೇಲಿ ಏನೇ ವಸ್ತು ಆಗಲಿ ಮನೆ ಪೂರ್ತಿ ಮನೆ ನೀಟಾಗಿರಬೇಕು ಅಂತಂದರೆ ಮನೆಯಲ್ಲಿ ಆದಷ್ಟು ವಸ್ತುಗಳನ್ನ ಲಿಮಿಟೆಡಾಗಿ ಇಟ್ಕೋಬೇಕು. ನಮಗೆ ಎಷ್ಟು ಅಗತ್ಯಕ್ಕೆ ಬೇಕು ಅಷ್ಟು ಇಟ್ಕೊಂಡ್ರೆ ಕ್ಲೀನಿಂಗು ಈಸಿ, ಹಾಗೆ ಜಾಸ್ತಿ ಗಲೀಜು ಆಗೋದಿಲ್ಲ, ಮನೆ ಕೂಡ spacious ಕಾಣುತ್ತೆ. ಅದು ಒಂದು ಟಿಪ್ಪು. ಆ್ಯಕ್ಚುಲಿ ಮನೆ spacious ಕಾಣಬೇಕು ಅಂದರೆ ಆದಷ್ಟು ವಸ್ತುಗಳನ್ನ ಕಡಿಮೆ ಇಟ್ಕೋಬೇಕು ಅಂತಂದ್ಬಿಟ್ಟು. ಸೊ ನಾನು ಅಷ್ಟೇ, ನನ್ನ ವಾರ್ಡ್ರೋಬ್ ನೀವು ನೋಡ್ತಾ ಇರ್ಬೋದು, ಸಾಮಾನ್ಯ ನೋಡಿರ್ತೀರ ಹಳೆ ವೀಡಿಯೋಸ್ನೆಲ್ಲ, ತುಂಬ ತುಂಬಿಲ್ಲ, ನಾವು ಎಷ್ಟು ಅವಶ್ಯಕತೆ ಇದೆ ಅಷ್ಟು. ನಾನು ಆ್ಯಕ್ಚುಲಿ ಇದೇ ಕೆಲವೊಂದು ಸರಿ ಜಾಸ್ತಿ ಇದನ್ನೇ ತೆಗಿಬೇಕು ಅಂತ ಅನ್ನಿಸ್ತಿರತ್ತೆ, ಹಾಗಂತೇಳಿ ಕಡಿಮೆನೂ ಇಲ್ಲ, ನಮಗೆ ಸಾಕಾಗೋಷ್ಟು ಇಲ್ಲಪ್ಪ ಅನ್ನೋ ಹಾಗೂ ಇಲ್ಲ. ಸೊ ಎಷ್ಟು ಬೇಕೋ ಅದಕ್ಕಿಂತ ಒಂದು 2-3 ಜಾಸ್ತಿನೇ ಇರುತ್ತೆ ಅನ್ಬೋದು. ಸೊ ಅದನ್ನ ಆರ್ಗನೈಸ್ ಮಾಡೋದು ಅಷ್ಟೇ ಇಂಪಾರ್ಟೆಂಟು. ನನಗೆ ತುಂಬ ಟೈಮ್ ಏನು ತೊಗೊಳ್ಳಲ್ಲ ಆರ್ಗನೈಸ್ ಮಾಡಲಿಕ್ಕೆ. ನಾನು ಆಗಲೇ ಹೇಳ್ದಂಗೆ ಜಾಸ್ತಿ ಯಾವುದು ಮೆಸಪ್ ಆಗಿರಲಿಲ್ಲ, ಸ್ವಲ್ಪ ಮಿಸ್ಪ್ಲೇಸ್ ಆಗಿತ್ತು ಕೆಲವೊಂದು ಬಟ್ಟೆಗಳೆಲ್ಲ. ನಾನು ಆರ್ಗನೈಸ್ ಮಾಡ್ಕೊಳ್ತಾನೆ. ಮೇಲ್ಗಡೆ ಕಂಪ್ಲೀಟ್ ನಂದು ಫಸ್ಟು ನಂದನ್ನು ಏನಲ್ಲಿ ಮೆಸ್ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆಗಿತ್ತು ಅದನ್ನ ಮಾತ್ರ ಚೇಂಜ್ ಮಾಡಿ ಅದರ ಪ್ಲೇಸಿಗೆ ಇಟ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಬರೀ ವಾರ್ಡ್ರೋಬ್ ಅಂತಲ್ಲ, ಇವನ್ ನೀವು ಅಡುಗೆ ಮನೆ ಆದರೂ ಕೂಡ ಅಷ್ಟೇ, ಎಷ್ಟು ಬೇಕಷ್ಟು ಇಟ್ಕೊಂಡ್ರೆ ಖಂಡಿತ ಆರಾಮಾಗೆ ಕ್ಲೀನಿಂಗು ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಜಾಸ್ತಿ ಐಟಮ್ಸ್ನ ಇಟ್ಕೊಳ್ತೀವಿ, ಸ್ವಲ್ಪ ನಮಗೆ ನೋಡೋಕೆ ಚೆನ್ನಾಗಿ ಕಾಣಿಸ್ಬೇಕು, ಸಿಕ್ಕಿದ್ದೆಲ್ಲ ತೊಗೋತೀವಿ ಅಂದರೆ ಕ್ಲೀನಿಂಗ್ ಕೂಡ ಹಾಗೆ ಮಾಡಬೇಕಾಗುತ್ತೆ. ಇಲ್ಲ ಹೊಸದು ತೊಗೋತೀವಿ ಅಂದರೆ ಹಳೇದನ್ನ ಮುಲಾಜಿಲ್ದೆ ತೆಗೆದ್ಬಿಡ್ಬೇಕು, ಆವಾಗ ಕ್ಲೀನಾಗೆ ಇರುತ್ತೆ ಅಲ್ವಾ. ಸೊ ನೀವೇನಂತೀರಾ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ತುಂಬ ಲಿಮಿಟೆಡಾಗಿ ಇಟ್ಕೊಂಡು ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ನನಗೂ ಅಷ್ಟೇ ಎಷ್ಟು ಬೇಕಷ್ಟು ಬಟ್ಟೆಗಳಿದೆ. ಒಂದು ಅಂದರೆ ಹೆಂಗೆ ಆರ್ಗನೈಸ್ ಮಾಡಿದ್ದೀನಿ ಅಂದರೆ ಸ್ಯಾರಿ ಪೆಟಿಕೋಟ್ಸ್ ಎಲ್ಲ ಒಂದು ಕಡೆ, ಆಮೇಲೆ ಈ ಶೇಪ್ ವೇರ್ಸ್ ಒಂದು ಕಡೆ, ಲೆಗಿನ್ಸ್ ಒಂದು ಕಡೆ, ಜೀನ್ಸ್ ಒಂದು ಕಡೆ, ಟಾಪ್ಸ್ ಒಂದು ಕಡೆ, ಈ ಥರ ಹಾಕಿದ್ನಿ. ಆ್ಯಂಡ್ ಸ್ಯಾರಿಗಳು ಬಂದ್ಬಿಟ್ಟು ಇದು ನನ್ನ ಸಿಂಪಲ್ ಸ್ಯಾರೀಸು. ಸೊ ಚೆನ್ನಾಗಿರೋದು ಬಂದ್ಬಿಟ್ಟು ಒಳಗಡೆ ಇದೆ ಸಿಲ್ಕ್ ಸ್ಯಾರೀಸ್ ಎಲ್ಲ ನನ್ನ ಕಬ್ಬಿಣದ ವಾರ್ಡ್ರೋಬಲ್ಲಿ ಇಟ್ಟಿದ್ದೀನಿ. ಮಕ್ಕಳದು ಅಷ್ಟೇ. ಸೊ ಆರ್ಗನೈಸ್ ಮಾಡಿ ಇಟ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ನನ್ನ ಹಸ್ಬೆಂಡ್ ಬಂದರು. ನಾನು ಆಗಲೇ ಹೇಳಿದ್ದೆ ಅವರು ನಾನ್ ವೆಜ್ ತರ್ತೀನಿ ಅಂತ ಹೇಳಿದ್ರಲ್ಲ, ಕೀಮಾ ತರ್ತೀನಿ ಅಂತಂದರು, ಮಟನ್ ಕೈಮಾ. ನಾವು ಕೈಮಾ ಅಂತ ಹೇಳ್ತೀವಿ, ಕೆಲವರು ಕೀಮಾ ಅಂತ ಹೇಳ್ತಾರೆ. ಆಗ ಬಂದ್ರ ಚಿತ್ರಾನ್ನ ಕಲಿಸ್ಬಿಟ್ಟು ಊಟ ಮಾಡಿದ್ವಿ. ಅದಾದಮೇಲೆ ಈಗ ಸ್ವಲ್ಪ ಹತ್ರ ನಮ್ಮ ಅತ್ತೆ ಸ್ವಲ್ಪ ರೆಸ್ಟ್ ಮಾಡಿದರು. ಈಗ ರಾತ್ರಿಗಲ್ವ, ಸೊ ಸಂಜೆ ಹೊತ್ತಿಗೆ ಅಡುಗೆ ಮಾಡ್ತಾಯಿದ್ದಾರೆ. ಇಲ್ಲಿ ಮಸಾಲೆ ಎಲ್ಲ ತೆಕ್ಕೊಳ್ತಾ ಇದ್ದಾರೆ ನೋಡಿ. ಸೊ ನಮ್ಮತ್ತೆ ಮಾಡೋದಕ್ಕೂ ನಾನು ಮಾಡೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ನಮ್ಮತ್ತೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಬಳಸ್ತಾರೆ, ನಾನು ಕಡಿಮೆ ಬಳಸ್ತೀನಿ. ಆ್ಯಂಡ್ ಕೈಮಾ ನಾನು ಜಾಸ್ತಿ ಯಾವತ್ತೂ ಮಾಡಿರಲಿಲ್ಲ, ಹಾಗಾಗ್ಬಿಟ್ಟು ಸೊ ನಾನು ಅವ್ರ ಹತ್ರನೇ ಮಾಡಿಸೋಣ ಅಂತಂದ್ಬಿಟ್ಟು ನನಗೆ ಅಷ್ಟೊಂದು ಬಟ್ ಭಯ ನನಗೆ ಅದು ಕೈಮಾದು ಉಂಡೆಗಳು ಉಟ್ಕೊಂಡ್ರಂತ. ನೆಕ್ಸ್ಟ್ ಟೈಮ್ ಟ್ರಯಲ್ ಮಾಡಿ ನೋಡಬೇಕು. ಮಸಾಲೆಗೆ ನೋಡಿ ಏನೇನು ತಕ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಇಲ್ಲಿ ಟೊಮೊಟೊನ ಕಟ್ ಮಾಡಿ ಇಟ್ಟಿದ್ದಾರೆ. ಏನಕ್ಕೆ ಅಂತಂದರೆ ಕೈಮಾಗೆ ಮಸಾಲೆ ರುಬ್ಬುವಾಗ ಟೊಮೊಟೊ ಹಾಕಿ ರುಬ್ಬಾರ್ದು, ಅದು ಒಡ್ಕೊಳ್ಳುತ್ತೆ ಅಂತಂದ್ಬಿಟ್ಟು ಟೊಮೊಟೊ ಸಪ್ರೇಟಾಗಿ ಇಟ್ಕೊಂಡಿದ್ದಾರೆ. ಇನ್ನು ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಚಕ್ಕೆ, ಲವಂಗ ಇಷ್ಟು ಇಟ್ಕೊಂಡಿದ್ದಾರೆ. ಜೊತೆಗೆ ಸ್ವಲ್ಪ ಹುರ್ಗಡ್ಲೆ ಹಾಕ್ತಿದ್ದಾರೆ. ಹುರ್ಗಡ್ಲೆ ಒಂದು 3-4 ಟೇಬಲ್ ಸ್ಪೂನ್ ಅಂತ ಅಂದ್ಕೊಳ್ಳಿ. ಕೈಮಾಗೆ ಸ್ವಲ್ಪ ಬೈಂಡಿಂಗಿಗೆ ಬೇಕಲ್ಲ, ಹಾಗಾಗಿ ಹುರ್ಗಡ್ಲೆ ಹಾಕೋತಾರೆ. ನೀವು ಹೊರಗಡೆ ಎಲ್ಲ ಕೈಮಾ ತಿಂತೀರಾ ಹೋಟೆಲ್ನಲ್ಲಿ ಅಂತಂದರೆ ಜಾಸ್ತಿನೇ ಹಾಕಿರ್ತಾರೆ, ಬರೀ ಹಿಟ್ಟಿಟ್ಟಿರುತ್ತೆ. ಬಟ್ ಮನೇಲಿ ಮಾಡ್ಕೊಂಡು ತಿನ್ನುವಾಗ ಈ ಥರ ಸ್ವಲ್ಪ ಲೈಟಾಗಿ ಹಾಕಬೇಕು. ಹಾಗೆಯೇ ಖಾರದ ಪುಡಿ ಮತ್ತು ಧನಿಯಾ ಪುಡಿ. ಖಾರದ ಪುಡಿ ಆಲ್ಮೋಸ್ಟ್ ಇಲ್ಲಿ ಒಂದು 3.5 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದಾರೆ. ಹಾಗೆ ಸ್ವಲ್ಪ ಧನಿಯಾ ಪುಡಿ. ಖಾರದ ಪುಡಿಗಿಂತ ಸ್ವಲ್ಪ ಧನಿಯಾ ಪುಡಿನ ಕಮ್ಮಿ ಹಾಕ್ಕೋಬೇಕು, ಇಲ್ಲಾಂದರೆ ಟೇಸ್ಟು ಸ್ವಲ್ಪ ಹಿಂಗೆ ಅಂದರೆ ಒಗ್ಗರು ಥರ ಬಂದಂಗೆ ಆಗುತ್ತೆ ಜಾಸ್ತಿ ಹಾಕ್ಬಿಟ್ರೆ. ಹಾಗಾಗಿ ಅದನ್ನ ಇಷ್ಟೇ ಹಾಕ್ಕೋಬೇಕು. ಆಮೇಲೆ ಇಲ್ಲಿ ಈರುಳ್ಳಿನ ಹುರಿದು ಹಾಕ್ತಾರೆ. ನಾನು ಮಾಡುವಾಗ ಯಾವುದನ್ನು ಹುರಿಯಲ್ಲ, ನನಗದೊಂದು ಅಭ್ಯಾಸ, ಹುರಿದು ಮಾಡುವಂಥ ಅಭ್ಯಾಸಗಳು ಕಡಿಮೆ. ಅವರು ಎಲ್ಲನೂ ಹುರಿದು ಅವ್ರದ್ದು ಸಿಸ್ಟಮ್ ಇರುತ್ತಲ್ಲ ಅದೇ ಥರ ಮಾಡೋದು. ಬಟ್ ನಾನು ಹೆಂಗಿದ್ರು ಓಕೆ ಮಾಡಿಬಿಡ್ತೀನಿ, ಕೆಲವೊಂದು ಪ್ರೊಸೀಜರ್ನ ಸ್ಕಿಪ್ ಮಾಡ್ತೀನಿ. ಬಟ್ ಅಡುಗೆ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಹಾಗಾಗಿ ನನಗೆ ಇದೇ ಥರ ಅಡುಗೆ ಮಾಡಬೇಕು ಅಂತಂದರೆ ಇಲ್ಲ, ಹಾಗೇ ಮಾಡಬೇಕು ಅನ್ನೋದೇನಿಲ್ಲ, ಕೆಲವೊಂದನ್ನು ಸ್ಕಿಪ್ ಮಾಡ್ಕೋಬೋದು ಚೆನ್ನಾಗೇ ಆಗುವಾಗೆ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದಾರೆ. ನಾನು ಅಡುಗೆ ಮಾಡುವಾಗ ನಾನು ಆಗಲೇ ಹೇಳಿದ್ನಲ್ಲ ಇದೇ ಥರ ಮಾಡಬೇಕು ಅಂತ ಏನಿಲ್ಲ ಅಂತಂದ್ಬಿಟ್ಟು. ಸೊ ನಾನು ಕೊತ್ತಂಬರಿ ಸೊಪ್ಪನ್ನ ರುಬ್ಬಕ್ಕೆ ಹಾಕಲ್ಲ, ಯಾಕಂದರೆ ಸಾರೆಲ್ಲ ಏನಾಗ್ಬಿಡುತ್ತೆ, ಕಲರೆಲ್ಲ ಚೇಂಜ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ನನಗದು ಇಷ್ಟ ಆಗಲ್ಲ. ಈ ಬೇಳೆ ಸಾಂಬಾರು ಏನೇ ಆದರೂ ಅಷ್ಟೇ ನಾನು ಕಟ್ ಮಾಡಿ ಹಾಕ್ತೀನಿ, ಬೇಕಾದ್ರೆ ರುಬ್ಲಿಕ್ಕೆ ಹಾಕಲ್ಲ. ಸೊ ಇಲ್ಲಿ ನಮ್ಮ ಅತ್ತೆ ಹಾಕ್ಕೊತೀರ. ಹಾಗೆ ಅವರು ಎರಡು ಥರ ಮಾಡ್ತಾಯಿದ್ದಾರೆ. ಸ್ವಲ್ಪ ಮಸಾಲೆ ತೆಗೆದಿಟ್ಕೊಂಡಿರಲಿ, ಗ್ರೀನ್ ಕಲರ್ ಒಂದು ಮಾಡಲಿಕ್ಕೆ ಅಂತಂದ್ಬಿಟ್ಟು.
ಇದಿಷ್ಟನ್ನು ಮಾಡಿಕೊಂಡು ಹಾಗೆ ಈಗ ಫಸ್ಟು ಮಸಾಲೆ ಎಲ್ಲ ಚೆನ್ನಾಗಿ ಜೋಡಿಸ್ಕೊಂಬಿಡೋಣ ಅಂತ ಜೋಡಿಸ್ಕೊಂಡು ಇಲ್ಲಿ ಕೈಮಾ ವಾಶ್ ಮಾಡ್ಕೋತಾ ಇದ್ದಾರೆ. ಕೈಮಾ ತರುವಾಗ ಒಂದು ಏನಂದರೆ ಒಂದು ಪ್ರಿಕಾಷನ್ ನೋಡ್ಕೋಬೇಕೇನು ಅಂತಂದರೆ, ಕೈಮಾನ ನೀಟಾಗಿ ಎಳೆ ಮಟನ್ ತೊಗೊಂಡು ಹೊಡಿಸ್ಕೋಬೇಕು. ಇಲ್ಲ ಅಂತಂದರೆ ತುಂಬ ಬಲ್ತಿದ್ದು ಹಾಕ್ಬಿಡ್ತಾರೆ. ಕೈಮಾ ಅಲ್ವಾ ಗೊತ್ತಾಗಲ್ಲ ಬಿಡು ಅಂತ ಬಲ್ತಿದ್ದು ಹಾಕ್ಬಿಡ್ತಾರೆ. ಹಾಗಾಗಿ ಆದಷ್ಟು ನೋಡಿಕೊಂಡು ತೊಗೋಬೇಕು. ಆಮೇಲೆ ಅದರಲ್ಲಿ ಫ್ಯಾಟ್ ಅಂತ ಒಂದು ಬರುತ್ತಲ್ಲ, ಅದನ್ನು ಹಾಕಿಸ್ಬಾರ್ದು, ಓಪನ್ ಆಗಿಬಿಡುತ್ತಂತೆ ಕೈಮಾ ಉಂಡೆಗಳು. ಹಾಗಾಗಿ ನೋಡ್ಕೊಂಡು ಹಾಕ್ಕೋಬೇಕು. ಆಮೇಲೆ ಎಕ್ಸ್ಟ್ರಾ ಸ್ಪೇರ್ ಪಾರ್ಟ್ಸ್ ಏನೋ ಸಾಫ್ಟಾಗಿರೋದು ಅದು ಇದೆಲ್ಲ ತಂದಿದ್ರು ನಮ್ಮ ಅತ್ತೆ, ಅವರು ಹೋಗಿದ್ರು ಮಟನ್ ತೊಗೊಂಡು ಬರೋಕ್ಕೆ, ಮಕ್ಳಿಗೆ ತಿನ್ಸ್ಲಿಕ್ಕೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು.
ಇದನ್ನು ಮಿಕ್ಸಿ ಹಾಕಲ್ವಾ?
ಆಮೇಲೆ ಮಸಾಲೆ ಎಲ್ಲ ಹಾಕಿ ಅದನ್ನ ಹಾಕೋದು.
ಈಗ ವಾಶ್ ಮಾಡಿ ಇಟ್ಕೊಂಡಿದ್ದಾರೆ. ಅರಶಿನ ಪುಡಿ ಒಂದು 2-3 ಸರಿ ಹಾಕಿ ಅರಶಿನ ಪುಡಿ ಎಲ್ಲ ಹಾಕಿ
ಇದೊಂದು ಇನ್ನೊಂದು ಬೋನ್ ಪೀಸು.
ಅದು ಬೇಡ, ಬೋನ್ ಪೀಸಲ್ಲ ಅದು.
ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದಾರೆ.
ಇದು ಬರೀ
ಹಾಂ ಹಾಂ, ಇದು ಹಾಕಲ್ವಾ?
ಹಾಗೆ ಮಸಾಲೆ ಎಲ್ಲ ನೀಟಾಗಿ ಜೋಡಿಸಿ ಇಟ್ಕೊಂಡಿದ್ದಾರೆ.
ಒಗ್ಗರಣೆಗೆ ಹಾಕ್ಬಿಟ್ರೆ ಸಾಕು, ಅದೇ ಬೆಂದೋಗುತ್ತೆ.
ನಮ್ಮ ಅತ್ತೆದು ಅದೊಂದು ರೀತಿ, ಎಲ್ಲ ಮಸಾಲೆ ನೀಟಾಗಿ
ಎಷ್ಟು ನೀರು
ಇರ್ಲಿ ಬಿಡ್ರಿ.
ಜೋಡಿಸಿ ಆರ್ಗನೈಸ್ ಮಾಡಿ ಇಟ್ಕೊಬೇಕು.
ಬೇಡ, ಅದಕ್ಕೆ ಹಾಕಿದ್ರೆ ಆಗುತ್ತೆ ಕೈ ಸಾರಿಗೆ.
ಆಮೇಲೆ ಮಾಡ್ಕೋಬೇಕು, ಯಾವುದು ಮರ್ತು ಹೋಗಬಾರ್ದು ಅಂತಂದ್ಬಿಟ್ಟು ನಾನೇನೆಲ್ಲ ಟಕ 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 ಎತ್ಬಿಟ್ಟು ಜಾರಿಗೆ ಹಾಕ್ಕೊಂಡು <laughs> ಮಾಡೋದಷ್ಟೇ.
ರಬ್ಬರ್ ಬೇಕಲ್ಲ? ಹ್ಞೂ, ಕೊಟ್ಟೆ.
ಆ ಥರ ಒಬ್ಬೊಬ್ಬರು ಒಂದೊಂದು ರೀತಿಲಿ ಚೇಂಜ್ ಇರುತ್ತಲ್ಲ. ಸೊ ಹಂಗೆ ಕೆಲವೊಂದು ನೆಲ್ಲಿ ಮೂಳೆ ಆಮೇಲೆ ಅದೇನೇನೋ ಹಾಕಿಸ್ಕೊಂಡು ಬಂದಿದ್ರಪ್ಪ ಎಕ್ಸ್ಟ್ರಾ, ಮಕ್ಳಿಗೆ ಬೇಕು ಮಕ್ಳಿಗೆ ಬೇಕು ಅಂತಂದ್ಬಿಟ್ಟು. ಸೊ ಅದನ್ನೆಲ್ಲ ಇಲ್ಲಿ ಕುಕ್ಕರಿಗೆ ಹಾಕಿ ಬೇಯಿಸ್ತಾ ಇದ್ದಾರೆ. ಶೇರ್ವ ಎಲ್ಲ ತೆಗ್ದು ಕೊಡೋಣ ಮಕ್ಕಳಿಗೆ ತಿನ್ಸೋಣ ಅಂತಂದ್ಬಿಟ್ಟು. ಹಾಗೆ ಈ ಕಡೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಹುರಿದಿಟ್ಕೊಂಡಿದ್ದಾರೆ. ಇದು ಆ್ಯಕ್ಚುಲಿ ಹಸಿಮೆಣ್ಸಿನ್ಕಾಯಿ ಬಂದ್ಬಿಟ್ಟು ನಾನು ಹೇಳಿದ್ನಲ್ಲ ಇನ್ನೊಂದು ಥರ ಫ್ರೈ ಮಾಡ್ತಾರೆ, ಅಂದರೆ ಅದೇ ಮಸಾಲೆಗೆ ಹಸಿಮೆಣ್ಸಿನ್ಕಾಯಿಗೆ ಸೆಪ್ರೇಟಾಗಿ ಮಾಡ್ತೀನಿ ಅಂತಂದ್ಬಿಟ್ಟು. ಸೊ ಬಟ್ ಎರಡು ಒಟ್ಟಿಗೆ ಹುರ್ಕೊಂಡಿದ್ದಾರೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಸೆಪ್ರೇಟಾಗಿ ಆರಿಸಿ ತಕ್ಕೋತೀನಿ ಅಂತ ಹೇಳಿದ್ರು.
ಇನ್ನೊಂದು ಸ್ವಲ್ಪ ಅಗ್ಗರಣೆ ಕೊಟ್ಟರೆ ಅದು ಅನ್ನ ಹಾಕ್ಬಿಡ್ತೀವಿ.
ಪಾತ್ರೆ ಏನು ಬೇಕು?
ಬಟ್ಟೆ ಇಟ್ಟಿರಲಿ ಬೇಕಾ?
ಹಾಂ, ಇದಕ್ಕೆ ಮಿಕ್ಸ್ ಮಾಡಿದ್ದೀರಾ ಮಸಾಲೆ?
ಮಸಾಲ ಮಿಕ್ಸಿ ಮೊದಲು ಅದು ಇದು ಮಾಡಿದ್ದೀನಿ,
ಹ್ಞೂ, ಜಾರ್ ತೋರಿಸ್ರಿ. ಇದು ರುಬ್ಕೋಬೇಕಾ ಮಸಾಲೆ ಹಾಕಿ?
ಇದು ರುಬ್ಕೋಬೇಕು.
ತಾಳ್ರಿ, ಮಸಾಲೆ ಹಾಕಿ ಇದು
ಇದು ಮಸಾಲೆ ಹಾಕಿದ್ದೀನಿ ಇದಕ್ಕೆ, ಇದಕ್ಕೂ ಹಾಕಿದ್ದೀನಿ ಮಸಾಲೆ.
ಹಾಕ್ಬಿಟ್ಟು ರುಬ್ಕೋಬೇಕು. ಹ್ಞೂ, ತಾಳ್ರಿ. ಓ, ರುಬ್ಕೊಂಡಿದ್ದ ಮಸಾಲೆನೇ ಎರಡಕ್ಕೂ ಹಾಕಬೇಕು. ಇದೇನು?
ಇದಕ್ಕೆ ಹಸಿಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಅದು.
ಹಾಂ ಹಾಂ
ಇದು ಖಾರದ ಪುಡಿ.
ಹ್ಞೂ
ಇದು ಒಂದೇ ತಕ್ಕೋ ಸಾಕು, ಇದು ಒಂದೇ ಏನು ಬೇಡಲ್ಲ.
ಹಾಂ.
ಫ್ರೆಂಡ್ಸ್ ಏನಂತ ಗೊತ್ತಾಯ್ತಲ್ಲ. ಸೊ ಮಸಾಲೆನ ಎರಡು ಪೋರ್ಷನಲ್ಲಿ ನಮ್ಮತ್ತೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ರು. ಒಂದು ಅದೇ ಮಸಾಲೆ ಏನಿತ್ತು ಅಂದರೆ ಖಾರ ಹಾಕದೇ ಇರೋದು, ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿಕಾಯಿಗೆ ಸೆಪ್ರೇಟು. ಆಮೇಲೆ ಒಂದು ಸ್ವಲ್ಪ ಟೊಮೊಟೊ ಹಾಕಿ ಅರ್ಧ ಮಸಾಲೆ ರುಬ್ಕೊಂಡಿದ್ರು. ಇನ್ನೊಂದು ಸ್ವಲ್ಪನ ಈ ಕೈಮಾ ಏನಿತ್ತು ಹಸಿದು ಅದಕ್ಕೆ ಹಾಕಿ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ರು. ಸೊ ಈ ಥರ ಸೆಪ್ರೇಟ್ ಮಾಡಿ ಇಟ್ಕೊಂಡು ನೀಟಾಗಿ ಕೈಮಾ ಎಲ್ಲ ಮಸಾಲೆ ಜೊತೆ ಮಿಕ್ಸ್ ಮಾಡಿ ಈ ರೀತಿ ಉಂಡೆ ಮಾಡಿ ಇಡ್ತಾ ಇದ್ದಾರೆ. ನಾನು ಇದನ್ನೆಲ್ಲ ಪಾತ್ರೆಗಳು ನಾನ್ ವೆಜ್ಜಿಗಂತ ಬಳಸ್ತೀನಿ. ಹಾಗಾಗಿ ತುಂಬ ದಿವಸದಿಂದ ಇದು ಏನಂದರೆ ನಮ್ಮ ಅತ್ತೆ ಬಳಸ್ತಾ ಇದ್ದ ಪಾತ್ರೆಗಳನ್ನ ಕಂಟಿನ್ಯೂ ಮಾಡ್ತೀನಿ, ಹಾಗಾಗಿ ನಮಗೆ ಈ ಥರ ಕಾಣುತ್ತೆ. ಆಮೇಲೆ ಕೈಯಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ರು, ನೀರು ಹಚ್ಕೊಂಡು ಹಚ್ಕೊಂಡು ಈ ರೀತಿ ಕೈಮಾ ಉಂಡೆಗಳನ್ನ ಹಾಕಿ ಬೇಯಲಿಕ್ಕೆ ಇಡ್ತಿದ್ರು. ಆಮೇಲೆ ಆ ಮಸಾಲೆಗೆ ಉಪ್ಪು ಕೂಡ ಹಾಕ್ಕೋಬೇಕು. ಸೊ ಉಪ್ಪು ಹಾಕೋದನ್ನ ಸ್ಕಿಪ್ ಮಾಡಬೇಡಿ. ಈ ರೀತಿ ಉಂಡೆ ಮಾಡಿ ಇಟ್ಟಿದ್ದಾರೆ ನೋಡಿ. ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಮ್ಮ ಅತ್ತೆ ಅದನ್ನ ಬೇಯಲಿಕ್ಕೆ ಇಟ್ಟಿದ್ದಾರೆ. ಆಮೇಲೆ ಉಳಿದಿರುವಂತಹ ಮಸಾಲೆ ಅಂದರೆ ಪ್ಲೈನ್ ಏನು ರುಬ್ಕೊಂಡಿದ್ವಿ ಅದನ್ನ ಹಾಕೋಣ ಅಂತಂದ್ಬಿಟ್ಟು.
ಹಾಗೆ ನಮ್ಮತ್ತೆ ಮೆಜರ್ಮೆಂಟ್ ಪ್ರಕಾರ 1 kg mutton ನಾವು ಅಡುಗೆ ಮಾಡ್ತೀವಿ ಅಂದರೆ ಒಂದು ತೆಂಗಿನಕಾಯಿ ಮೀಡಿಯಮ್ ಸೈಜಿಂದ ಹಾಕಬೇಕು ಅಂತಂದ್ಬಿಟ್ಟು ಅವ್ರು ಸ್ವಲ್ಪ ನಾನು ಆಗಲೇ ಹೇಳ್ದಂಗೆ ತೆಂಗಿನಕಾಯಿ ಜಾಸ್ತಿ ಬಳಸ್ತಾರಲ್ಲ ಆ ರೀತಿ. ಅವಾಗ ಅವರಿಗೆ ಸಾರು ಅಂದರೆ ಅವಾಗೆಲ್ಲ ಮನೆಯಲ್ಲಿ ತುಂಬ ಜನ ಇರ್ತಿದ್ರು, ಸಾರೆಲ್ಲ ಜಾಸ್ತಿ ಜಾಸ್ತಿ ಬೇಕಿತ್ತಲ್ಲ, ಹಾಗಾಗಿ ಅವರಿಗೆ ಅದೇ ಅಭ್ಯಾಸ. ಈಗಲೂ ಕೂಡ ಅದೇ ಥರ ಮಾಡ್ತಾರೆ ಅವರು. ನಾವು ಸ್ವಲ್ಪ ಕಡಿಮೆ ಹಾಕ್ತೀವಿ ಅಷ್ಟೇ. ಸೊ ಕರೆಕ್ಟಾಗಿ ನೀವು ಇಷ್ಟು ಜನಕ್ಕೆ ಅಂತ ಒಂದು 10 ಜನಕ್ಕೆ ಅಡುಗೆ ಮಾಡ್ತೀವಿ 1 kgಲಿ ಅಂತಂದರೆ ಒಂದು ಕಾಯಿನ ಹಾಕಿ ಮಾಡಬೇಕಾಗತ್ತೆ ಅಂತಂದ್ಬಿಟ್ಟು. ಹಾಗೆ ಇಲ್ಲಿ ಸೇಮ್ ಮಸಾಲೆಗೆ ಖಾರದ ಪುಡಿ ಹಾಕದೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಹಾಕಿ ರುಬ್ಕೊಂಡಿದ್ರಲ್ಲ, ಅದನ್ನು ಇಲ್ಲಿ ಪೆಪ್ಪರ್ ಡ್ರೈ ಥರ, ಅದಕ್ಕೆ ಸ್ವಲ್ಪ ಪೆಪ್ಪರ್ ಕೂಡ ಜಾಸ್ತಿ ಹಾಕಿದ್ದಾರೆ, ಆ ಥರ ಮಾಡ್ತಾಯಿದ್ದಾರೆ. ಈರುಳ್ಳಿ ಹಾಕಿ ಒಗ್ಗರಣೆ ಹಾಕ್ಬಿಟ್ಟು ಇಲ್ಲಿ ಅದನ್ನು ಮಾಡ್ತಾಯಿದ್ದಾರೆ. ಒಂದು 8-10 ಈ ರೀತಿ ಉಂಡೆ ಮಾಡಿದ್ರು. ಇದಂತೂ ಸಖತ್ತು ಸ್ಪೈಸಿ ಆಗಿತ್ತು. ನಾನು ಬರೀ ಹಸಿಮೆಣ್ಸಿನ್ಕಾಯಿ ನಮ್ಮನೆಯವ್ರು ಖಾರ ತಿಂತಾರೆ ಅಂತಂದ್ಬಿಟ್ಟು ಜಾಸ್ತಿ ಹಾಕ್ರಿ, ಇರಲಿ ಹಾಕ್ರಿ ಹಾಕ್ರಿ ಅಂದ್ಬಿಟ್ಟೆ. ಸೊ ಹಾಗಾಗಿ ಇದು ಸಖತ್ತು ಸ್ಪೈಸಿ ಆಗಿತ್ತು, ಆದರೂ ಸ್ವಲ್ಪ ಟೇಸ್ಟ್ ಸಖತ್ತಾಗಿ ಆಗಿತ್ತು. ಅಪರೂಪಕ್ಕೆ ಒಂದ್ಸರಿ ಈ ರೀತಿ ಸ್ಪೈಸಿ ಸ್ಪೈಸಿಯಾಗಿ ತಿಂತೀವಿ ಅಂದರೆ ಚೆನ್ನಾಗಿರುತ್ತೆ. ಸೊ ಇದನ್ನ ಕೂಡ ಲೋ ಫ್ಲೇಮ್ನಲ್ಲಿ ಇಟ್ಟಿದ್ರು, ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಯಿಸಿದ್ರು. ನಾವು ಅದನ್ನು ಮಾಡ್ಕೊಳ್ಳೋ ಹೊತ್ತಿಗೆ ಇದು ನೋಡಿ ಸ್ವಲ್ಪ ನೀರು ಬಿಟ್ಕೊಂಡು ಈ ರೀತಿ ಕುದಿ ಬಂದಿದೆ ಅಲ್ವಾ. ಸೊ ಈ ರೀತಿ ಆಗಬೇಕು. ಅದಾದಮೇಲೆ ಮಿಕ್ಕಿರುವಂತಹ ಮಸಾಲೆಯನ್ನು ಇಲ್ಲಿ ಹಾಕೋತಾ ಇದ್ದಾರೆ. ಆಮೇಲೆ ಸ್ವಲ್ಪ ನೀರು ಇದಿಷ್ಟನ್ನು ಹಾಕಿ ನೋಡಿ, ಉಂಡೆ ಆಗಲೇ ಗಟ್ಟಿ ಆಗಿಬಿಟ್ಟಿದೆ, ಏನು ಒಡ್ಕೊತಾ ಇಲ್ಲ. ಅಂದರೆ ಒಂದು ಕಾಲು ಗಂಟೆ ಲೋ ಫ್ಲೇಮಲ್ಲಿ ಬೆಂದಿತ್ತು ಅದು, ಇವಾಗ ಈ ರೀತಿ ಆಗಿದೆ. ಸೊ ಈ ಥರ ಆದಮೇಲೆ ನಮ್ಮ ಮತ್ತೆ ಒಂದ್ಸರಿ ಮಸಾಲೆ ಜೊತೆಗೆ ಉಂಡೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇದನ್ನ ಬೇಯಲಿಕ್ಕಿಟ್ಟು ಸುಮಾರು ಅರ್ಧ ಗಂಟೆ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಂಡ್ರು. ಅದಾದಮೇಲೆ ಸಾರು ರೆಡಿ ಆಯಿತು. ಸೊ ನೋಡಿ ಈಗ ಕೈಮಾ ಉಂಡೆ ಸಾರು ರೆಡಿಯಾಗಿದೆ. ಚೆನ್ನಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಅಂದರೆ ಇದೆಲ್ಲ ನಾನ್ ವೆಜ್ ತಿನ್ನೋರಿಗೆಲ್ಲ ಇದೆಲ್ಲ ಇಷ್ಟ ಆಗುತ್ತೆ, ಬಟ್ ತಿಂದೇ ಇರೋರಿಗೆ ಅಷ್ಟು ಇಷ್ಟ ಆಗಲ್ಲ ಅಲ್ವಾ. ಸೊ ಅಂಥವ್ರು ಬೇಕಾದ್ರೆ ವಿಡಿಯೋನ ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ನಾನು ವಿಡಿಯೋದು ಕ್ಲಿಪ್ಪಿಂಗ್ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿಬಿಟ್ಟಿದ್ದೀನಿ. ಅವರು ಉಪ್ಪು ಹಾಕಿ ಬೇಯಿಸಿದ್ದೆಲ್ಲ ನಾನು ಈಗ ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೀನಿ, ಓಕೆನಾ. ಸೊ ಏನು ಅಂದ್ಕೋಬೇಡಿ. ಹಾಗೆಯೇ ಇಲ್ಲಿ ಅಡುಗೆ ಎಲ್ಲ ಮುಗಿದ್ಮೇಲೆ ಆ್ಯಸ್ ಯೂಶ್ವಲ್ ನನ್ನ ಮಕ್ಕಳದ್ದು ರುಟೀನೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಆಚೆ ಕೂತ್ಕೊಂಡಿದ್ವಿ. ಈಗಂತೂ ನಿನ್ನೆಯಿಂದ ಅಂದರೆ 2 ಡೇಸ್ ಆಯಿತು, ಅವಾಗಿಂದ ಒಳ್ಳೆ ಗಾಳಿ ಬರ್ತಿದೆ ಸಂಜೆ ಟೈಮು. ಸ್ಪ್ರಿಂಗ್ ಶುರುವಾಯ್ತಲ್ಲ, ಸ್ಪ್ರಿಂಗ್ ಸೀಸನ್ ಎಷ್ಟು ಚೆನ್ನಾಗಿದೆ, ಅದನ್ನ ಫೀಲ್ ಮಾಡಿದವ್ರಿಗೆ ಗೊತ್ತಿರುತ್ತೆ. ನನಗಂತೂ ಈ ಸ್ಪ್ರಿಂಗ್ ಸೀಸನ್ ವೆದರ್ ಸಖತ್ ಇಷ್ಟ ಆಗುತ್ತೆ. ಜಾಸ್ತಿ ದಿವಸ ಇರಲ್ಲ, ಆಮೇಲೆ ಸಮ್ಮರ್ ಬಂದುಬಿಡುತ್ತೆ. ಬಟ್ ಈ ಸ್ಪ್ರಿಂಗ್ ಇದೆಲ್ಲ ಸಖತ್ ಒಂಥರ ನನಗೆ ಫೇವ್ರೆಟ್ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ಸಂಜೆ ವಾಕ್ ಮಾಡೋದು ಅದೆಲ್ಲ ತುಂಬ ಇಷ್ಟ. ನಮ್ಮ ಹಳೆ ಮನೆ ಹತ್ರ ಅಂತೂ ನನಗೆ ಸಖತ್ ಸ್ಪೇಸ್ ಇತ್ತು, ಮನೆ ಪಕ್ಕದಲ್ಲೇ ಟೆರೇಸ್ ಮೇಲೆ ಸಖತ್ತಾಗಿ ವಾಕ್ ಮಾಡ್ತಾಯಿದ್ದೆ. ಈ ಟೈಮಲ್ಲಿ ನಾನು ಆಲ್ಮೋಸ್ಟ್ 1 ಅವರ್ 2 ಅವರೆಲ್ಲ ವಾಕ್ ಮಾಡಿದ್ದಿದೆ. ಇಲ್ಲಿ ಆಪ್ಷನ್ ನಂಗೆ ಸ್ವಲ್ಪ ಕಡಿಮೆ, ಆದರೂ ನನಗೆ ಇದಿಷ್ಟ ಅಂತಂದ್ಬಿಟ್ಟು ಈ ವೆದರ್ನ ಸಖತ್ ಎಂಜಾಯ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಗಂಟೆ ಕೂತ್ಕೊಂಡು ಆ ಮಕ್ಕಳನ್ನೆಲ್ಲ ಆಟ ಆಡಿಸಿ ಆಮೇಲೆ ಇಲ್ಲಿ ಊಟ ಮಾಡ್ಸೋಣ ಅಂತ ಬಂದೆ. ನೋಡಿ ಇದು ಹೆಂಗಾಗಿದೆ ಅಂತಂದ್ಬಿಟ್ಟು. ಇದು ಪೆಪ್ಪರ್ ಡ್ರೈದು, ಆಮೇಲೆ ಇದು ಸಾರಿಂದು. ಇವತ್ತಿದ್ರ ಜೊತೆಗೆ ಸ್ಪೆಷಲ್ ಅಂತ ಏನು ಮಾಡಿಲ್ಲ, ಅನ್ನ ಮಾಡಿದ್ದೀನಿ ಅಷ್ಟೇ. ಇದಕ್ಕೆ ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ನೈಟ್ ಟೈಮ್ ಅಲ್ವಾ, ಹೆಂಗೂ ಉಳಿಯುತ್ತೆ, ನಾಳೆ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ please do like, share and subscribe. Thanks for watching.